Hi friends, welcome back to my channel. ಇವತ್ತು ನಾವು ಕಾರದಾನಿ ಉಂಡೆ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಬೆಲ್ಲ, ಆಮೇಲೆ ಒಂದು ಕಪ್ ನೀರು ತೊಗೊಂಡು ಅದನ್ನು ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ. ಅದನ್ನು ಪಾಕ ಬರೋವರೆಗೂ ಕಾಯಿಸ್ಬೇಕು. ಈ ಥರ ಪಾಕ ಕರಗಬೇಕು. ಬೆಲ್ಲ ಎಲ್ಲ ಕರಗಿ ಪಾಕ ಬರೋವರೆಗೂ ಕಾಯಿಸ್ತಾ ಹೋಗಬೇಕು. ಆಮೇಲೆ ಇದನ್ನು ಒಂದೆಳೆ ಪಾಕ ಬರೋವರೆಗೂ ಚೆಕ್ ಮಾಡ್ತಾ ಇರಬೇಕು. ಒಂದೆಳೆ ಪಾಕ ಈ ಥರ ಬೆಲ್ಲ ನೀರಲ್ಲಿ ಹಾಕಿದ ಮೇಲೆ ಅದು ಒಂದೇ ಕಡೆ ಕೂಡಬೇಕು. ಆವಾಗ ಪಾಕ ಬಂದಿದೆ ಅಂತ ಅರ್ಥ. ಇವಾಗ 1/2 kg ಕಾರ್ದನಿಗೆ 1/2 kg ಬೆಲ್ಲವನ್ನು ಕರಗಿಸ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ yelakki powder, ಆಮೇಲೆ ಕೊಬ್ಬರಿ ತುರಿ ಹಾಕಿ ಕಲಿಸ್ತಾ ಇದ್ದೀನಿ. ಇವಾಗ ಪಾಕ ಹಾಕಿ ಕಲಿಸ್ಕೊಳ್ತಾ ಹೋಗಬೇಕು. ಆಮೇಲೆ ಇದಕ್ಕನ್ನ ಸ್ವಲ್ಪ ಪುಟಾಣಿ ಹಿಟ್ಟು ಅಂತಾರಲ್ಲ, ಅಥವಾ ಹುರ್ಗಡ್ಲೆ ಹಿಟ್ಟು, ಅದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾವು ಉಂಡೆ ಕಟ್ಟೋ ಹದಕ್ಕೆ ಅದಕ್ಕೆ ನಮ್ಗೆ ಎಷ್ಟು ಬೇಕಷ್ಟು ಹುರ್ಗಡ್ಲೆ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡು ನಾವು ಉಂಡೆ ಕಟ್ಟೋ ಹದ ಬಂದಮೇಲೆ ಹಾಕೋದು ಬಿಡಬೇಕು. ಅದಾದಮೇಲೆ ಉಂಡೆಯನ್ನು ಕಟ್ಟಬೇಕು ಈ ರೀತಿಯಾಗಿ. ಇವಾಗ ಕಾರದಾನಿ ಉಂಡೆ ರೆಡಿಯಾಗಿದೆ. ನಾವು ಮಾಡಿದ ಕಾರದಾನಿ ಉಂಡೆ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಆಗಿ. Thank you, bye bye.